ದ್ಯಾವಮ್ಮ, ನೀನು ಒಲೆ ಉರಿತಾನೆ ಅದಲ್ಲಮ್ಮ.
ಅಪ್ಪಾರಷ್ಟು ಗಂಜಿ ಕಾಯ್ಸೋಣ ಅಂತಪ್ಪ.
ನಮ್ಮ ಕಾಮೇಲೆ ಕಾಯಿಸ್ಕೊಳ್ಳೋಣ, ಕಾಪಿ ಕಾಯಿಸಿಕ್ಕಿದ್ಯಾ?
ಹ್ಞೂ, ಕಾಯ್ಸಿಕ್ಕಿದ್ದೀನಿ.
ಇದು ಆ ಪಕ್ಕದ ಮನೆಗೆ ಸೀರೆ ಇಸ್ಕೊಂಬಂದೇನಮ್ಮ. ಹಾಂ, ನಾನು ಅಮ್ಮಗೆ ನಿನ್ನೆನೇ ಹೇಳಿದ್ನಿ, ಒಂದು ಅಷ್ಟು ತಂದು ಕೊಡಮ್ಮ, ತಿರ್ಗಿ ಕೊಟ್ಬಿಡ್ತೀರಿ ಅಂತ.
ಹ್ಞೂ, ಇಸ್ಕೊಂಬಂದಿದ್ದೀನಪ್ಪ, ಕೊಟ್ಲು, ಇಸ್ಕೊಂಬಂದಿದ್ದೀನಿ.
ಹ್ಞೂ ಸರಿ ಸರಿ, ಈ ಒಲೆ ಹಂಗೆ ಆರಿಸ್ಬಿಡಮ್ಮ, ತಿರ್ಗಿ ಅವ್ರೇನ ಬೈಕೊಂಡಾರ.
ಇದೇನಪ್ಪ ಬಸಪ್ಪ?
ದಮ್ಮ ಹೋಗು ಹೋಗು, ಒಳಗೆ ಹೋಗು, ಅವ್ರು ಬಂದಂಗೆ ಅವ್ರೆ. ಓ ಬರ್ಬೇಕು ಬರ್ಬೇಕು ಪಟೇಲ್ರು, ಚಾಪೆ ತತ್ತೀನಿ ತಡೀರಿ.
ಏ ಚಾಪೆ ಗೀಪೆ ಏನು ಬೇಡಪ್ಪ, ಪರವಾಗಿಲ್ಲ, ನೆಲದಾಗೆ ಕೂತ್ಕೊಂತೀರಿ.
ಅಯ್ಯ ಹಂಗಾತದ?
ಈಗಪ್ಪ ಈ ಅಪ್ಪನ ಹುಡುಗನ ತಂದೆ ತಾಯಿ ಹುಟ್ಟಿದಾಗೆ ಕಳ್ಕೊಂಬಿಟ್ಟವನೆ, ಇವಾಗಿರೋದು ಇವನೊಬ್ಬನೇ. ಏನೋ ನಂಗೆ ಯಾರೋ ಅಂದರು ನಿಮ್ಮ ಮನೆಗೆ ಹೆಣ್ಣದೆ ಅಂತ, ಅದಕ್ಕೆ ಕರ್ಕೊಂಬನ್ನಪ್ಪ. ನಿಂಗೆಷ್ಟು ಜನನಪ್ಪ ಮಕ್ಕಳು?
ಇಬ್ರು ಹೆಣ್ಮಕ್ಳು. ಸದ್ಯಕ್ಕೆ ದೊಡ್ಡ ಹುಡುಗಿಗೆ ಮದುವೆ ಮಾಡ್ಬಿಟ್ಟು ಚಿಕ್ಕ ಹುಡುಗಿಗೆ ನಿಧಾನವಾಗಿ ಮಾಡೋದು. ನಾನು ಒಂದಿಬ್ರು ಮೂವರು ಕೇಳಿದ್ನಿ, ಎಲ್ಲನ ಗಂಡಿದ್ರಿ ಹೇಳ್ರಿ ಅಂತ.
ಓ ಹೌದಾ, ಸರಪ್ಪ ಸರಿ ಸರಿ. ಹುಡುಗಿನ ಕರೆಸ್ಬಿಟ್ರಪ್ಪ.
ದೇವಮ್ಮ ಬಾಮ್ಮ.
ಇದೇನಾ ಪಟೇಲ, ಹುಡುಗಿ ಒಳ್ಳೆ ಬೂತ್ ಕುಂಬಳಕಾಯಿ ಇದ್ದಂಗೆ ಒಳ್ಳೆ.
ಲೇ ಮುಚ್ಕೊಳ್ಳೆ ಬೈಲೇ, ಆ ಹುಡುಗಿ ಬೂತ್ ಕುಂಬಳಕಾಯಿ ಇದ್ದಂಗೆ ಒಳ್ಳೆ, ನೀನು ಒಳ್ಳೆ ನುಗ್ಗೆಕಾಯಿ ಇದ್ದಂಗೆ ಇದೆಯೇನಾ? ನೀನು ಬೂತ್ ಕುಂಬಳಕಾಯಿ ಇದ್ದಂಗೆ ಇರೋದು. ಕೂತ್ಕೊಳ್ಳ ಬಾಯಿ ಮುಚ್ಕೊಂಡ.
ಈಗಪ್ಪ ಈ ಅಮ್ಮನೇ ನನ್ನ ಮಗಳು ದ್ಯಾವಮ್ಮನ. ನಾವೇನು ಹೇಳ್ಕೊಳೋ ಮಟ್ಟಕ್ಕಿಲ್ಲಪ್ಪ, ನಾವು ತೀರಾ ಬಡವರ, ಕೂಲಿ ಮಾಡಿದ್ರೆ ಉಂಟು, ಇಲ್ಲಾಂದ್ರೆ ಇಲ್ಲ.
ಹ್ಞೂ, ನಾವು ಯಾವ್ದಂತಕ್ಕೂ ಹೇಳ್ ಕಳಿಸ್ತೀರಿ.
ಆಯ್ತಪ್ಪ, ಆಯ್ತಾಯ್ತು, ಅದೆಲ್ಲ ನಿಮ್ಮಿಷ್ಟ. ನೋಡ್ಕೊಂಡು ಹೋದರೆಲ್ಲ ಮದುವೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೇನಿಲ್ಲ. ಒಂದು ಹಸುವಿದ ಮೇಲೆ ಎಷ್ಟು ಜನ ಬರ್ತಾರಪ್ಪ, ನಾವು ತಕಂತೀರಿ ನಾವು ತಕಂತೀರಿ ಅಂತ. ಹಂಗೆ ಯಾರ ಮನೆಗೆ ಉಪ್ಪ ಕರುಣ ಇರ್ತೈತೋ ಅವ್ರ ಮನೆಗೆ ಹೋಗೋದು. ಆಯ್ತಪ್ಪ, ಹೇಳ್ ಕಳಿಸ್ರಿ.
ಸರಿ ಹೋಗೋಣ.
ಹ್ಞೂ ನಡೆ.
ಒಳ್ಳೆ ಒಳ್ಳೆ ಮಹಾಲಕ್ಷ್ಮಿ ಇದ್ದಂಗಿದ್ಯಮ್ಮ, ಮಹಾಲಕ್ಷ್ಮಿ ಇದ್ದಂಗಿದ್ಯಾ.
ಅಲ್ಲಪ್ಪ, ನಂಗೆ ಮದುವೆ ಆಗೋಕೆ ಇಷ್ಟನೇ ಇಲ್ಲ, ಯಾಕಪ್ಪ ನೀನು ಇಷ್ಟೊಂದು ಬಲವಂತ ಮಾಡ್ತಾ ಇರೋದು? ಹಾಂ ನೋಡ, ಹುಡುಗ ಒಂಚೂರು ಚೆನ್ನಾಗಿಲ್ಲ, ಎಷ್ಟು ದಪ್ಪ ಅವನೇ ನೋಡ. ತೂ, ನನ್ನ ಮದುವೆ ಆಗಲ್ಲಪ್ಪ, ಒಳ್ಳೆ ಬೂತ್ ಕುಂಬಳಕಾಯಿ ಇದ್ದಂಗೆ ಅವನೇ.
ನೀನು ಹಂಗೇನಿಲ್ಲಮ್ಮ ಇರೋದು? ಹಾ, ಇಬ್ರಿಗೂ ಈಡು ಜೋಡು ಚೆನ್ನಾಗದೆ. ನಾನು ಬಂದಿದ ತಕ್ಷಣ ಅನ್ಕೊಂಡೆ, ಓ ಇಬ್ರು ದಪ್ಪಗನೆ ಅವರೇ, ಈಡು ಜೋಡು ಚೆನ್ನಾಗಿರ್ತದೆ ಅಂತ.
ಏ ನಾನೇನೋ ನಮ್ಮ ಅಮ್ಮನಂಗೆ ಮೈದಿಂಚು ಬಂದ್ಬಿಟ್ಟಿದ್ದೀನಿ ನೋಡ. ಅಪ್ಪನ ಎಷ್ಟು ದಪ್ಪ ಅವನೇ. ಇಲ್ಲ ಹೋಗಪ್ಪ, ನಾನು ಆಗಲ್ಲ, ಸಣ್ಣಗಿರೋ ಹುಡುಗನೇ ನೋಡು, ನನ್ನ ಅಪ್ಪನ ಆಗಲ್ಲ ಮದುವೆ.
ಓ ಸರಿ ಬಿಡಮ್ಮ, ಎಲ್ಲ ಸಣ್ಣಗಿರೋ ಹುಡುಗನೇ ನೋಡಿ ಮದುವೆ ಮಾಡಿದ್ರೆ ಆಯ್ತು.
ನೋಡಪ್ಪ, ನಾನು ಇವಾಗ ಹೇಳ್ತಾ ಇದ್ದೀನಿ, ತಿರ್ಗಾ ನೀನು ಹಂಗಮ್ಮ ಹಿಂಗಮ್ಮ ಅಂತ ಮಾತಾಡ್ಕೊಡ್ದು. ನಾನಂತ ಅಪ್ಪನ ಮದುವೆ ಆಗೋದೇ ಇಲ್ಲ, ಹೆಂಗವ್ ನೋಡು, ನಂಗೆ ಇಷ್ಟನೇ ಇಲ್ಲ.
ಓ ಆಯ್ತು ಬಿಡಮ್ಮ, ಸರಿ ಆಯ್ತು. ಏನಾ ಅಂದಾಗ ನೋಡ್ಕೊಂಬಂದೇನ ಹುಡುಗಿನ?
ಓ, ಈ ಪಟೇಲ್ಗನ್ ಮಕ ಇದ್ದಂತ ಹುಡ್ಗಿನ ತೋರ್ಸೋನೆ. ಏ ಹೋಗ, ಯಾವುದು ಬೇಡ, ನಾನೇ ನೋಡ್ಕೊತೀನಿ.
ಯಾಕ ಹಂಗಂತ ಇದೆಯಾ? ಹುಡುಗಿ ಏನು ಚೆನ್ನಾಗಿಲ್ಲೇನಾ?
ಲೇ ನೀನಿರೋ ಪರ್ಸ್ನಾಲ್ಟಿಕ ನೀನಿರೋ ಊಟಕ್ಕ ಆ ಹುಡ್ಗಿಕಿನ ಹುಡ್ಗಿ ಬೇಕೇನ ನಿಂಕ? ಹಾಂ, ಅದೆಲ್ಲ ಮಾಡ್ಕೊಂಬ ಹೋಗ ಹೋಗಿ, ಅದೆಂಥ ಹುಡ್ಗಿನ ಮಾಡ್ಕೊಂಬತ್ತೆ ನಾನು ನೋಡೇ ಬಿಡ್ತೀನಿ. ಅಯ್ಯೋ ಪಾಪ ಅಂತಂದ್ರೆ ನೋಡ್ದೆ ಇವನು ನಂಗೆ ತಂದಿದ್ದ ಬಿಕ್ನಾದ್ದೆ. ಹಾಂ.
ಆ ಹುಡುಗಿ ಏನು ಅಷ್ಟಪ್ಪ ಅವಳೆ? ಏ ನನಗೆ ಬೇಕಾಗಿಲ್ಲ, ನಾನು ಸಣ್ಣಗಿರೋ ಹುಡುಗಿನ ಹುಡ್ಕೊಂತೀನಿ ಬಿಡು.
ಅಲ್ಲ, ನೀನೇನು ನುಗ್ಗೆಕಾಯಿ ಇದ್ದಂಗಿದೆಯೇನೋ? ಪಾಪ ಹುಡುಗಿ ದಪ್ಪ ಅವಳೆ ಅಂತ ಇದೆಯಾ? ನೀನು ಅಷ್ಟೇ ಎಷ್ಟು ದಪ್ಪ ಇದೆಯಾ ಒಂದ್ಸರಿ ನೋಡ್ಕ. ಯಾವುದೋ ಒಂದು ಪಾಲಕ್ ಬಂದಿತ್ತು ಪಂಚಾಮೃತ ಅನ್ನೋದು ಬಿಟ್ಬಿಟ್ಟು ಆ ಹುಡುಗಿ ದಪ್ಪ ಅವಳೆ, ಈ ಹುಡುಗಿ ಸಣ್ಣ ಅವಳೆ, ಓದ್ ಕಡೆ ಎಲ್ಲ ಹೆಣ್ಣುಗಳನ್ನ ಹಿಂಗೆ ಹಂಗಿಸ್ತಾ ಇರಲ್ಲ. ಈ ಮದ್ವೆನೇ ಆಗಲ್ಲ, ವಯಸ್ಸಾಗೋತದೆ. ಇವಾಗ ಮೂವತ್ತೆರಡು ವರ್ಷನೇನು. ಯಾರೋ ಮನೆಗೆ ದೀಪ ಅಂಟಿಸ್ಕೊಂಡು ಇರ್ಲಿ ಅನ್ನೋದು ಬಿಟ್ಬಿಟ್ಟು ಆ ಹುಡುಗಿ ಚೆನ್ನಾಗಿಲ್ಲ, ಈ ಹುಡುಗಿ ಚೆನ್ನಾಗಿಲ್ಲ. ಓ, ಇವನ್ಗೆ ಆಕಾಶದಿಂದ ಇಳ್ದ್ಬಿಟ್ಟು ಬರ್ತಾಳೆ ಅಪ್ಸರೆ.
ಲೇ ಹೋಗ್ರಲ್ಲೇ ಹೋಗ್ರ, ಏನೋ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅನ್ಕೊಂಡೆ. ಏನ್ರ ಇದು ಹಿಂಗಂಗಿಸ್ತಾ ಇದ್ದೀರಾ? ಹೋಗಿ ಹೋಗಿ ಅಂಥವ್ಳನ್ನ ಕಟ್ಕೊಂಬಲ್ಲ ನಾನು? ಏನು ಒಂದು ದಿವಸ ಎರಡು ದಿವಸ ಹೋಗೋದಾ?
ಲೇ ದೇವ್ಗ, ದಪ್ಪ ಅಂದ ಚಂದ ಇವೆಲ್ಲ ನಿನ್ಗೆ ಬೇಕಾಗಿಲ್ಲ. ನಿನ್ನ ಮನೆಗೆ ದೀಪ ಇಕ್ಕೊಳ್ಳು ಒಂದು ಒಳ್ಳೆ ಮನ್ಸಿರೋ ಒಂದು ಹೆಣ್ಣು ಬೇಕು ನಿಂಕ. ಹಾಂ, ಅಂದ ಚಂದ ಕಟ್ಕೊಂಡು ಏನಯ್ಯ ಮಾಡ್ತೀಯ ನೀನು? ಏನು ಮಾಡ್ತೀಯ? ಅಂದ ಚಂದ ಇರೋಳೆ ದಿನ ಬಸ್ಸಕ್ಕಿ ಬಸ್ ಇಳಿತಾಳೆ, ಅವಳಿಂದ ನೀನು ಓದ್ತೀಯಾ? ಹಾಂ,
ಈಗ ಏನೇನ ಹೇಳಿದ್ರೆ ಈಗ ಹಿಂಗೆ ಮಾತಾಡ್ತೀರಾ?
ಯಾವ ಅಂದನೋ ಯಾವ ಚಂದನೋ ಒಪ್ಕೊಳ್ಳಲೇ. ಅಲ್ಲೇ ಆ ಮಾತು ಅನ್ಬೇಕು ಅನ್ಕೊಂಡಿದ್ನೆ, ನಾ ಯಪ್ಪನ ಯಾಕೆ ಬೇಜಾರು ಮಾಡ್ಕೊಂತಾನೆ ಅಂತ ಕಲ್ದಿರಾದ್ನಿ.
ಹ್ಞೂ ಸರಿ ಬಿಡು. ಏನನ ಅವ್ರು ಯಾರನ್ನ ಸಿಕ್ಕಿದ್ರೆ ಇಂಥ ದಿವಸ ಮದುವೆ ಅಂತ ಹೇಳು ಅಂತ ಹೇಳಕ್ಕೆ ಹೇಳೋರ್ಕ ಹೋಗತ್ತಿಲ್ಲ, ದೇವಸ್ಥಾನ ಮುಂದೆ ಬಟ್ ಕಟ್ಕೊಂಬಂದ್ರೆ ಆಯ್ತು.
ಇದಪ್ಪ ಮಾತಂದ್ರೆ ಹಂಗಿರ್ಬೇಕಾ? ಒಂದು ಗಟ್ಟಿ ಮನ್ಸು ಮಾಡ್ಕೊಂಡು ಆ ಹುಡುಗಿ ಚೆನ್ನಾಗಿಲ್ಲ ಈ ಹುಡುಗಿ ಚೆನ್ನಾಗಿಲ್ಲ ಅಂತ ಅನ್ನೋದಲ್ಲ.
ವರದಕ್ಷಿಣೆ ಏನೇನು ಕೊಡ್ತಾರಂತೆ?
ಹಾಂ, ಕತ್ಕೊಂದು ಎರಡು ಚೈನು, ಕೈಕೊಂದು ಚೈನು, ಕಾಲ್ಕೊಂದು ಚೈನು, ಆಮೇಲೆ ಕೈಗಳ್ಕೊಂದು ಅದು ತುಂಗ್ರ ಕೊಡ್ತಾರಂತೆ. ಸಾಕ, ಇನ್ನೂ ಬೇಕಾ?
ಲೇ ನಿಂಗೆ ತಮಾಷೆ ಲೇ ಪಟೇಲ, ನಿಂಗೆ ತಮಾಷೆ. ನಾನು ನಿಜವಾಗ್ಲೂ ಕೇಳ್ತಾರದು ಹೇಳ, ಏನು ಕೊಡ್ತಾರಂತೆ?
ನೋಡ, ಎಲ್ಲ ನಾನು ದೇವಸ್ಥಾನ ಮುಂದೆ ಬಟ್ಟು ಕಟ್ಕೊಂಬಂದ ಒಂದು ಐದು ಜನಕ್ಕೆ ಊಟ ಹಾಕೋ ಶಕ್ತಿ ಅಷ್ಟೇ ಅವ್ರ ಹತ್ರ ಇರೋದು. ನೀನು ಒಪ್ಕೊಂಡ್ರೆ ಒಪ್ಕೊ, ಬಿಟ್ರೆ ಬಿಡು. ನಾನು ಸುತ್ತಮುತ್ತ ಎಲ್ಲ ವಿಚಾರಿಸಿದ್ನೆ ಅವ್ರ ಮನೆ ಹತ್ರ, ತೀರಾ ಬಡವ್ರಂತೆ ಅವರು ಪಾಪ.
ಏನು ಕೊಡಿಲ್ಲ ಅಂತಂದ್ರೆ ಅದು ಹೆಂಗ? ಕತ್ತಕ್ಕೆ ಒಂದು ಸೈನ ಕೇಳು.
ಹ್ಞೂ ಸರಿ, ಆಯಮ್ಮಗೆ ನೀನು ಏನೇನು ಕೊಡ್ತೀಯಾ?
ನಾನೇನು ಕೊಡಲ್ಲಪ್ಪ, ನನ್ನ ಹತ್ರ ಏನೂ ಇಲ್ಲ.
ಏನು ತಿಂಗ್ಳಿಗೆ ಒಂದು ಐವತ್ತು ಸಾವಿರ ಸಂಬಳ ತತ್ತಾ ಇದೆಯಾ, ನಿಂಗೆಲ್ಲ ವರದಕ್ಷಿಣೆ ಕೊಡಬೇಕು. ನಡಿಯಲೇ ನಡಿಯಾ. ಓಹ್, ಒಂದು ತಾಳಿ ತಗೊಂಡು ಒಂದೆರಡು ಹೂನಾರ ಎತ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಟ್ ಕಟ್ಸ್ಕೊಂಡು ಕರ್ಕೊಂಬರ ನಡಿಯಾ. ಇದು ಬೇಡ ಅದು ಬೇಡ ಅಂತ ಸುತ್ತಾನೆ ನಾಲ್ಕೈದು ವರ್ಷದಿಂದ ಯಪ್ಪನ ಕೆಣ್ಣು ನೋಡಾಟ.
ನೋಡ ಪಟೇಲ, ನಂಗೆ ಅಷ್ಟೆಷ್ಟು ವರದಕ್ಷಿಣೆ ಕೊಟ್ಟರೆ ಸರಿ, ಇಲ್ಲ ಅಂತಂದ್ರೆ ನಿನ್ಗಿಲ್ಕೇನು ಬರೋಣ, ನಾನೆಲ್ಲೋ ಬೇರೆ ಕಡೆ ಮಾಡ್ಕೊಂತೀನಿ ಬಿಡು.
ಮಾಡ್ಕೊ ಹೋಗ ಹೋಗ, ಅದೆಲ್ಲಿ ಮಾಡ್ಕೊಂಬತ್ತೀಯ ಮಾಡ್ಕೊಂಬ ಹೋಗ.
ಏನಪ್ಪ ಏನ ಮಾಡಿದ್ಯಾ ಹೋಟ್ಲಾಗ ಅಡಿಗೆ? ಯಾಕಮ್ಮ ಏನ್ ಬೇಕಾಗಿತ್ತು? ಇಡ್ಲಿ ಒಂದು ಪ್ಲೇಟ್ ಪ್ಲೇಟ್ ಕೊಡ. ಹೈ, ದೂರ ನಿಂತ್ಕೊಳ್ಳ, ಅದೇ ನಮ್ಮ ಮೇಲೆ ಮೇಲೆ ಬರ್ತಾ ಇದೆಯಾ? ಹಾ, ಹೆಂಗ್ಸರ್ ನಿಂದು ನೋಡಿಲ್ಲ ನೀನು, ದೂರ ನಿಂತ್ಕ.
ಅಯ್ಯ, ಏನು ಬೇಜಾರು ಮಾಡ್ಕೊಂಬೇಡ ಕಲ್ದಿರಮ್ಮು. ಯಾರು ಇಲ್ಲ ನಮ್ಮೂರಾಗ ನಿನ್ನಷ್ಟು ಚೆನ್ನಾಗಿ, ಅದಕ್ಕೆ ಯಾರೋ ಏನು ಅಂತ ನೋಡಕ್ಕೆ ಬಂದೆ ಅಷ್ಟೇ. ಬೇಜಾರೇನು ಮಾಡ್ಕೊಂಬೇಡ.
ಏಯ್ ಪಟೇಲ, ನಮ್ಮ ರಾಜನವ್ರ ಅತ್ತಿಗೆ ಅಲ್ಲೇನಾ? ಹಾ, ರಾಧಮ್ಮನಂತ?
ಓ ಹೌದಾ, ನಿನ್ನ ಹೆಸರು ರಾಧಮ್ಮನೇನಮ್ಮ?
ಲೇ, ನನ್ನ ಹೆಸ್ರು ಕಟ್ಟ ನಿಂಕೇನಾಗ್ಬೇಕು? ಹಾ, ನಿಂಕೇನಾಗ್ಬೇಕಂತ?
ನಮ್ಮೂರ ಈ ಹೆಂಗಸರು ಯಾರು ಹೋಟ್ಲ್ ಹತ್ರಕ್ಕೆ ಬರಲ್ಲ. ಅದ್ರಾಗ ಇವಾಗ ನೀನು ಬಂದು ಇಡ್ಲಿ ಕೊಡ, ಅದು ಕೊಡು, ಇದು ಕೊಡು ಅಂತ ಇದೆಯಾ? ಬೋಲಾದೊಳಿದ್ದಂಗಿದೆಯಾ ಬಿಡು, ನೋಡೋಕ್ಕೂ ಬೋಲ್ ಚೆನ್ನಾಗಿದ್ಯಾ?
ಓ, ಏನೋ ಗಾಚಾರ ಅದಲ್ಲ ಇವತ್ತು ನಿಂಕ, ಏನೋ ಗಾಚಾರ ಅದೇ. ಅಲ್ಲಿ ಬರ್ಲಾದ ಕಿತ್ಕೊಂಡು ಬಾರ್ಸಿದ್ರೆ ಹೆಂಗಿರ್ಬೇಕು ನಿಂಕ? ಬೇರೆಯವ್ರ ಹೆಂಗ್ಸ್ರನ್ನ ಹೆಂಗ್ ಮಾತಾಡ್ಸ್ಬೇಕು ಅಂತ ನಿಂಗೆ ತಿಳಿಯಲ್ಲ?
ಅದೇ ಕಮ್ಮೋ ಇಡ್ಲಿಗೆ ತಕೊಂಡಿರೋತಾ ಇದೆಯಾ? ಬಾಮ್ಮ ಇಲ್ಲಿ.
ನೀನೇ ತಕೊಂಡ್ ತಲೆ ಮೇಲೆ ಅಕ್ಕ.
ಮೋ
ಲೇ ಊರಾಗಿ ಹೆಂಗ್ಸ್ರು ಉಸಾಬ್ರಿ ನಿಂಗೆ ಯಾಕ? ಲೇ ಪಟೇಲ, ಅದೇನು ಹಂಗೆ ಅಲ್ಕಿಸ್ಕೊಂಡು ನಿಂತಿದ್ಯಾ?
ಬೋಲ್ ಚೆನ್ನಾಗವಳೆ ದೇವ್ಗ, ಬೋಲ್ ಚೆನ್ನಾಗವಳೆ.
ನಿನ್ನ ಹೆಂಡ್ರಿಕೇನ ತಿಳಿದ್ರೆ ಪರ್ಕೆತ್ಕೊಂಡು ಊರೆಲ್ಲ ಅಟ್ಟಾಡ್ಸ್ಕೊಂಡು ಹೊಡಿತಾಳಲ್ಲ ನೀನು ಲೇ.
ಆ ಟೈಮ್ ಬಂದಾಗ ನೋಡ್ಕೊಳ್ಳೋಣ. ನೀನೊಂದು ಲೋಟ ಟೀ ಕೊಡಲೇ, ಬಂದಾಗೆಲ್ಲ ಬರೀ ಮಾತುಗಳಾಗೇ ಕಳಿಸ್ತಾನೆ ಇವನು. ಒಂದು ಲೋಟ ಟೀ ಕೊಡಲ್ಲ, ಒಂದು ಲೋಟ ಕಾಫಿ ಕೊಡಲ್ಲ. ರಾಮ್ಗ, ಹೆಂಗೋ ನೀನು ಹೋಟ್ಲು ಎದುರುಗನೆ ಅದಲ್ಲ ಈ ರಾಧಮ್ಮನ ಮನೆ? ಹಾಂ,
ಆ ಯಮ್ಮನ ಮನೆ ಎದುರುಗದೆ ಅಂತ ನಮ್ಮ ಹೋಟ್ಲ ಹತ್ರ ತಿಕ್ಕಡೆ ಹಾಕ್ಬಿಟ್ಟಯಪ್ಪ ನೀನು. ನೀನು ಒಂದು ಲೋಟ ಕಾಫಿ ತಗೊಂಡ್ರೆ ಕಾಸು ಕೊಡೋದು ತಿಂಗ್ಳಾತದ, ಎರಡು ತಿಂಗ್ಳಾತದ?
ಕೊಡ್ತೀನಿ ಕಲ್ದಿರಲ್ಲ, ನಾನೇನು ಊರು ಬಿಟ್ಟು ಹೊಲ್ಟೋತೀನಿನಾ? ಬರ್ಕಳ ಲೆಕ್ಕದ ಬುಕ್ಕಾಗ.
ಬರ್ದು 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 ಲೆಕ್ಕದ ಬುಕ್ಗಳು ನಾಲ್ಕು ಆಗೋಗವೆ, ದುಡ್ಡಂತೂ ಕೊಡಿಲ್ಲ ನೀನು.
ಲೇ ದೇವ್ಗ, ನೀನೇ ಹೋಗಿ ಆ ಎಡ್ನೂರು ಮನೆಗ ಹೇಳ್ಬಿಟ್ಟು ಬೋಗ, ಯಾವ್ದಾನ ಒಂದು ಒಳ್ಳೆ ದಿನ ನೋಡಿ ಮದುವೆ ಮಾಡಿಕೊಟ್ಬಿಡ್ರಿ ಅಂತ. ನನ್ಗೆ ಅಷ್ಟು ಕೆಲಸ ಇದೆ.
ಅದ್ಯಾಕಲೆ ಇವಾಗ ತಾನೇ ಹೇಳ್ದೆ ಯಾರ ಕೈಗೆ ಹೇಳ್ ಕಳಿಸ್ತೀನಿ ಅಂತ, ಇವಾಗ ಕೆಲಸ ಅದೇ ಅಂತ ಇದೆಯಾ? ಹಾಂ,
ಅವೆಲ್ಲ ನೀನು ಕೇಳು ಕುಡ್ದು, ನಾನು ಹೇಳು ಕುಡ್ದು, ಸುಮ್ಮನೆ ಇರ್ಬೇಕು ನೀನು. ನನ್ನ ಕೆಲಸ ಇದೆ, ನೀನು ಹೋಗ.
ಅದೇನು ಕೆಲಸ ನಡಿ, ನಾನು ಬರ್ತೀನಿ, ಇಬ್ರು ಸೇರಿ ಅದೇನು ಕೆಲಸ ಮುಗಿಸ್ಬಿಟ್ಟು ಹೋಗೋಣ.
ಏನು ನಾನು ಮಾಡೋ ಕೆಲ್ಸದಾಗ ನೀನು ಬತ್ತೀಯಾ?
ಹ್ಞೂ ಮತ್ತೆ ಅದೇನೋ ಕೆಲಸ ಕೆಲಸ ಅಂತ ಇದೆಯಲ್ಲ, ನಡಿ ನಾನು ಬರ್ತೀನಿ.
ಲೇ ಹೋಗ ನೀನು ಇಲ್ಲಿಂದ ಹೋಗ, ಹೇಳ್ಬಿಟ್ಟು ಬೋಗ, ನಿನ್ನ ಕೆಲಸ ನೀನು ಮಾಡ್ಕೊ ಹೋಗ.
ಲೇ ದ್ಯಾಗ, ಆ ನನ್ನ ಮಗನ ಗಿಲೀಟ್ ನನ್ನ ಮಗನ ನಿಂಕೇನು ತಿಳಿದೇನೆ ಅವನೆಂತ ಗಿಲೀಟೋನು ಅಂತ? ಹಾ, ಇಷ್ಟೊತ್ತು ಚೆನ್ನಾಗಿದ್ನ, ಇವಾಗ ಏನೋ ಜಡ್ಡೆ ಬಂತು ನೋಡಿ ಬರಬಾರ್ದು ಅಂತ. ನೋಡ, ನಮ್ಮ ಹೋಟ್ಲ್ ಹತ್ರ ಏನೋ ಕುತ್ಕೊಂಡು ನೀನು ಅವ್ರ ಮನೆ ಕಡೆ ನೋಡ್ಕೊಂಡು ಇದೀಯಾ ಅಂತಂದ್ರೆ ನನ್ನ ಕೈಗೆ ಬೀಳ್ತವೆ ಏಟುಗಳು. ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು.
ನಿನ್ನ ಸಾಲ ಎಲ್ಲ ತೀರಿಸ್ಬಿಡ್ತೀನಿ, ಕಲ್ದಿರಿರಲ್ಲೇ ರಾಮ್ಗ. ಯಾಕ?
ಲೇ ನಿನ್ನಂತ ಕೆಲ್ಸಕ್ಕೆ ಬರ್ದು ನನ್ನ ಮಗನ ಕಟ್ಕೊಂಡ್ರೆ ಅಷ್ಟೇ. ಇನ್ನ ನನ್ನ ಕೆಲಸ ನಾನು ನೋಡ್ತೀನಪ್ಪ. ಇನ್ನು ನಮ್ಮ ವೀಕ್ಷಕರೆಲ್ಲ ಬೈತಾರೆ, ಏನು ಹೇಳ್ದಿದ್ನೇ ಹೇಳ್ತಾ ಇದೆಯಲ್ಲಮ್ಮ ಅಂತ, ಬಿರಿನಾಥ ಮುಗಿಸು ಅಂತ. ನನ್ನ ಕೆಲಸ ನಾನು ನೋಡ್ಕೊಂತೀನಿ, ಹೋಗಿ ಹೇಳ್ಬಿಟ್ಟು ಬರ್ತೀನಿ ಅವ್ರ ಮನೆಗ.
ಸರಿ ಹೋಗು, ನನ್ನ ಕೆಲಸ ನಾನು ನೋಡ್ಕೊತೀನಿ.
ನೀನು ಈ ಜನ್ಮದಾಗ ಉದ್ಧಾರ ಆಗಲ್ಲ ಬಿಡ.
ನನ್ನ ಕಾಪಿ ಕೇಳಿದಾಗೆಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಕೊಡ, ಜಾಸ್ತಿ ಕೊಡಬೇಡ.
ಅದೇನು ಇಷ್ಟಿಷ್ಟೇ ಕೊಡು? ನೀನು ಹೇಳಿದ್ ನಂಗೆ ಅರ್ಥ ಆಗ್ತಾ ಇಲ್ಲ ಲೇ.
ಇನ್ಮೇಲೆ ಬೆಳಗ್ಗೆ ಬಂದರೆ ಸಾಯಂಕಾಲ ಗಂಟ ನಿಮ್ಮ ಹೋಟ್ಲ್ ಹತ್ರ ನಾನು ತಿಕ್ಕಣಿ, ಆಯಿತಾ? ಕೇಳಿದಾಗೆಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಕೊಡು. ಒಂದು ಲೋಟ ಕಾಪಿನ ಹತ್ತು ಸತಿ ಕೊಡು.
ಆಯಿತಾ? ಇಷ್ಟಿಷ್ಟೇ ಕುಡ್ಕೊಂಡು ಹಂಗೆ ಕಾಲು ಹಾಕೊಂಡು ಇಲ್ಲೇ ಇದ್ದೋಗ್ಬಿಡ್ತೀನಿ.
ನನ್ನ ಮಗನೇ, ನೀನು ಉದ್ಧಾರ ಆಗಲ್ಲ ಈ ಉದ್ಧಾರ ಆಗಲ್ಲ. ನೀನ್ ಎಲ್ರಿಗೂ ಅಷ್ಟು ಹೇಳ್ತೀನಿರಾ?
ಲೇ, ಹಂಗೆಲ್ಲ ಹೇಳ್ಗಿಳ್ಬಿಟ್ಟಯ್ಯ, ಇನ್ನೇನಿಲ್ಲ ಅಷ್ಟೇ, ನನ್ನ ಜನ್ಮ ಜಾಡ್ಸಾಕ್ಬಿಡ್ತಾಳೆ.
ಅದಕ್ಕೆ ಮುಚ್ಕೊಂಡು ನಡಿ, ಮುಚ್ಕೊಂಡು ನಡಿ, ಇಲ್ಲಿಂದ ಜಾಗ ಖಾಲಿ ಮಾಡ. ನಾನು ಹೋಟ್ಲಿಗೆ ಯಾಕೆ ಕೆಟ್ಟ ಸಿಗ್ತತ್ಯಾ?
ಯಾರಿದ್ದೀರಾ ಮನೆಗ?
ಯಾರು ಯಾರು ಬೇಕಾಗಿತ್ತು ನಿಮ್ಗ?
ನಿಮ್ಮಪ್ಪನ ಎಲ್ಲಾದ್ರ?
ನಮ್ಮಪ್ಪನ ಎಲ್ಲ ಹೋಗೋರೆ. ನೀವ್ಯಾರು?
ನಿಮ್ಮ ಯಾಕಮ್ಮ ನಾನು ನಿನ್ನೆ ತಾನೇ ಬಂದು ಹೆಣ್ಣು ನೋಡ್ಕೊಂಡು ಹೋಗಿದ್ದೀನಿ. ಇದು ನೋಡ್ತಾ ಇಲ್ಲ ನನ್ನನ್ನು, ನನ್ನನ್ನೇ ಯಾರು ಅಂತ ಕೇಳ್ತದೆ. ಒಳ್ಳೆ ಮೇಕಮ್ ಇದು. ನಾವಿಲ್ಲೇ ಸಿದ್ದಾಪುರದವರು. ನಿನ್ನೆ ನಿಮ್ಮ ಮನೆಗೆ ಹೆಣ್ಣು ನೋಡಕ್ಕೆ ಬಂದಿದ್ರಲ್ಲ, ನಾವೇ.
ಇವಾಗ ಮರ್ತೋಗ್ಬಿಟ್ಟೆ. ಏನ್ ಬೇಜಾರು ಮಾಡ್ಕೊಂಬಿಡ್ರಿ.
ಹ್ಞೂ ಸರಿ ಸರಿ. ಎತ್ತೋದ್ನ ನಿಮ್ಮಪ್ಪನ?
ಇಲ್ಲ, ಸಾವ್ಕಾರ ಮನೆಕ ಕೆಲ್ಸಕ್ಕೆ ಹೋಗೋರೆ.
ಏನು ನಿನ್ನ ಹೆಸ್ರು?
ಯಾಕ?
ಅಯ್ಯೋ ಪರವಾಗಿಲ್ಲ ಹೇಳು, ಏನು ನಿನ್ನ ಹೆಸರು?
ನನ್ನ ಹೆಸ್ರ ದ್ಯಾವಮ್ಮನಂತ. ನಿನ್ನ ಹೆಸ್ರೇನು?
ನನ್ನ ಹೆಸರು ದ್ಯಾವಪ್ಪನಂತ.
ನಿಂಗಿದೆ ನಮ್ಮ ಮೊದಲನೇ ಮದ್ವೆ?
ಹ್ಞೂ ಇದೇ ಮೊದಲೇ ಮದುವೆ. ನಿಂಕ?
ನಂಗ ಇದು ಆರನೇ ಮದ್ವೆ.
ತಮಾಷೆ ಮಾಡ್ಬೇಡ, ಹೇಳು.
ಏನ್ ನಿಂಗೆ ಅಕಸ್ಮಾತ್ ಗೊತ್ತಾಗಲ್ಲ ಎಷ್ಟು ಮದ್ವೆ ಆಗ್ತಾರೆ ಹೆಂಗ್ಸ್ರ?
ನೀನು ಅದನ್ನು ಕೇಳಿದ್ದು ಎಷ್ಟನೇ ಮದುವೆ ಅಂತ?
ಏನೋ ಮೊದಲೇ ಮದ್ವೆ ಆಗಿತ್ತೇನೋ ಅಂತ ಕೇಳಿದ್ನೆ.
ಇಲ್ಲ, ಇದು ನಂಗೆ ಮೊದಲನೇ ಮದುವೆನೆ. ಎತ್ತೋದ್ನ ನಿಮ್ಮಪ್ಪನ? ದಿನ ಯಾವಾಗ ಚೆನ್ನಾಗೋದು ನೋಡ್ಬಿಟ್ಟು ಎಲ್ಲ ನಾನು ದೇವಸ್ಥಾನ ಮುಂದೆ ಬೊಟ್ಟು ಕಟ್ಕೊಂಡ್ ಬರೋಣ ಅಂತ.
ಇಲ್ಲ, ನೀನು ಮದ್ವೆ ಆಗಕ್ಕೆ ನಂಗೆ ಇಷ್ಟ ಇಲ್ಲ.
ಯಾಕ?
ನೀನ್ ನೋಡ ಹೆಂಗಿದ್ಯಾ, ದಪ್ಪ ದಪ್ಪಗ. ಅವೇ ಅಪ್ಪ, ಎಷ್ಟು ದಪ್ಪ ಇದೆಯಾ ನೋಡು.
ಓಹೋ, ನೀನೇನು ಹುಳ್ಳಿಕಾಯಿ ಇದ್ದಂಗಿದ್ಯಾ? ಹಾಂ, ಹುಳ್ಳಿಕಾಯಿ ಹುಳ್ಳಿಕಾಯಿ ಬೀನ್ಸು ಹಂಗಿದ್ಯಾ ಅನ್ಕೊಂಡಿದ್ಯೇನೋ? ನೀನು ಬೂತ್ ಕುಂಬಳಕಾಯಿ ಇದ್ದಂಗೆ ಇರೋದು. ನೀನು ನಗಿದ್ರೆ ಚೆನ್ನಾಗಿ ಕಾಣಿಸ್ತೀಯ.
ಮತ್ತೇನಾ?
ಹ್ಞೂ.
ದೂರ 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 ನಿಂತ್ಕೊಂಡು ಮಾತಾಡು.
ಏಕ?
ದೂರ ನಿಂತ್ಕೊಂಡು ಮಾತಾಡು ಅಂದ್ರೆ ಯಾಕಂತ ಕೇಳ್ತೀಯಾ?